ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಪ್ರಮುಖವಾಗಿ ಈ ಮೂರು ರಾಶಿಗಳು ಜೀವನದಲ್ಲಿ ತುಂಬ ಮೋಸ ಹೋಗ್ತಕ್ಕಂಥ ಸಾಧ್ಯತೆಯೇ ಜಾಸ್ತಿ. ಜೊತೆಗೆ ಇದರಿಂದ ಅನೇಕ ರೀತಿಯಾದಂಥ ಪಾಠವನ್ನು ಕಲಿತಕ್ಕಂಥದ್ದು ಈ ಮೂರು ರಾಶಿಯವರ ತತ್ವ. ಯಾಕೆ ಈ ಮೂರು ರಾಶಿಯವರಿಗೆ ತುಂಬಾ ಮೋಸ ಹೋಗ್ತಕ್ಕಂಥದ್ದಿರುತ್ತೆ? ಅದಕ್ಕೆ ಸರಳವಾಗಿರ್ತಕ್ಕಂಥ ಪರಿಹಾರಗಳಾದರೂ ಏನು? ಇದರಿಂದ ಜೀವನದಲ್ಲಿ ಅವ್ರಿಗೆ ಯಾವ ಪಾಠ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ? ಈ ಮೂರು ಪ್ರಮುಖ ರಾಶಿಗಳು ಅಂತ ನೋಡಿದ್ವಿ. ಇದರಲ್ಲಿ ಭಾಳ ಮುಖ್ಯವಾಗಿ ನಾವು ನೋಡ್ತಕ್ಕಂಥದ್ದು ಮಿಥುನ ರಾಶಿ. ಮೊದಲನೇ ವಿಚಾರವಾಗಿ ಮಿಥುನ ರಾಶಿ ಅಂತ ನೋಡಿದ್ವಿ. ಈ ಮಿಥುನ ರಾಶಿಯವ್ರಿಗೆ ಎರಡು ರೀತಿಯಾದಂಥ ವಿಭಿನ್ನವಾಗಿರ್ತಕ್ಕಂಥ ಪಾತ್ರಗಳಿರುತ್ತೆ. ಒಂದು ಮೋಸ ಹೋಗ್ತಕ್ಕಂಥದ್ದಿರುತ್ತೆ, ಒಂದು ಮೋಸ ಮಾಡ್ತಕ್ಕಂಥದ್ದು ಕೂಡ ಇರುತ್ತೆ. ಅತಿ ಹೆಚ್ಚಾಗಿ ಇವರು ತುಂಬ ಒಂದು ಪ್ರೀತಿಯಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಸಾಧ್ಯತೆ ಜಾಸ್ತಿ ಇರುತ್ತೆ. ತುಂಬಾ ಪ್ರೀತಿಸ್ತಾರೆ, ತುಂಬಾ ಪ್ರೀತಿಸಿ ಅಲ್ಲಿ ಆ ಒಂದು ಗಂಡ ಅಥವಾ ಹೆಂಡತಿ ಸರಿ ಇಲ್ಲ ಅಂತ ಗೊತ್ತಾದ್ಮೇಲೆ ಸಫರ್ ಆಗ್ತಕ್ಕಂಥದ್ದು, ಮೋಸ ಆಗ್ತಕ್ಕಂಥದ್ದು ಮಸ್ಟ್ ಆ್ಯಂಡ್ should ಬರುತ್ತೆ. ಇನ್ನೊಂದು ವಿಶೇಷತೆ ನೋಡಿ, ಇದನ್ನು ದಯಮಾಡಿ ನೀವು ತಪ್ಪಿಸ್ತಕ್ಕಂಥ ಕೆಲಸ ಮಾಡಿ. ನಿಮ್ಮ ಅತಿಯಾದಂಥ ಪ್ರೀತಿ, ಅತಿಯಾದಂಥ ಕಾಳಜಿ, ಅತಿಯಾದಂಥ ಒಂದು ವ್ಯಾಮೋಹ ಒಮ್ಮೊಮ್ಮೆ ನೀವು ಮೋಸ ಮಾಡಬಹುದು. ಇದನ್ನು ತಪ್ಪಿಸ್ಬೇಕಾಗತ್ತೆ. ನಿಮ್ಮಲ್ಲಿ ಎರಡು ವ್ಯತಿರಿಕ್ತವಾಗಿರ್ತಕ್ಕಂಥ ವಿಭಿನ್ನವಾಗಿರ್ತಕ್ಕಂಥ ಮನಸ್ಥಿತಿಗಳಿದ್ದಾವೆ. ಯಾಕೆಂದರೆ ಮಿಥುನ ರಾಶಿ ಇದು ಫ್ಲಕ್ಚುಯೇಟಿಂಗ್ ರಾಶಿ ಅಂತ ನೋಡಿದ್ವಿ. ಒಂದು ರೀತಿಯಾಗಿ ಬೆಳಗ್ಗೆ ಒಂದು ರೀತಿಯಾಗಿ ಮನಸ್ಥಿತಿ ಇರುತ್ತೆ, ತದನಂತರ ಮಧ್ಯಾಹ್ನ ಒಂದು ರೀತಿಯಾಗಿ, ಸಾಯಂಕಾಲದವರೆಗೂ ಒಂದು ರೀತಿಯಾಗಿ ಮನಸ್ಥಿತಿ ಬರುತ್ತೆ. ಸಾಧ್ಯವಾದಷ್ಟು ನಾವು ಹಣೆ ಬರವನ್ನು ಯಾರ ಕೈಯಿಂದ ಸಾಧ್ಯ ಇಲ್ಲ ಬದಲಾವಣೆ ಮಾಡಲಿಕ್ಕೆ. ನಾವು ಈ ರೀತಿ ಇದೆ ಅಂದಾಗ ನಮ್ಮಲ್ಲಿರ್ತಕ್ಕಂಥ ನ್ಯೂನ್ಯತೆಗಳನ್ನು ಸರಿಪಡಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ನೋಡಿ, ಮಿಥುನ ರಾಶಿ ಮಿಥುನ ರಾಶಿಯವ್ರಿಗೆ ತುಂಬಾ ಪ್ರೀತಿ ಮಾಡೋದು ಗೊತ್ತು, ಹಾಗೆ ಸಮಯ ಸಂದರ್ಭ ಬಂದರೆ ಮೋಸ ಮಾಡೋದು ಗೊತ್ತಾಗ್ಬಿಡುತ್ತೆ. This is the very default. ಇದರಿಂದ ನಿಮಗೆ ಸಮಸ್ಯೆಗಳು ಜಾಸ್ತಿ ಬರುತ್ತೆ. ಅತಿಯಾದಂಥ ಪ್ರೀತಿ, ಅತಿಯಾದಂಥ ವಿಶ್ವಾಸದಿಂದ ನೀವು ವೈವಾಹಿಕ ಜೀವನದಲ್ಲಿ ಮೋಸ ಹೋಗ್ತೀರಿ, ಇದು ಅಷ್ಟೇ ಸತ್ಯ.
ಮಿಥುನ ರಾಶಿಯವ್ರಿಗೆ ಈ ರೀತಿ ಆಗಬಾರ್ದು ಅಂದರೆ ಏನು ಮಾಡಬೇಕು ಗುರುಗಳೇ? ತಾವು ಸದೃಢವಾಗಿ ಶಿವನನ್ನು ಆರಾಧನೆಯನ್ನು ಮಾಡಬೇಕಾಗ್ತದೆ. ಜಲಾಭಿಷೇಕವನ್ನು ಶಿವನಿಗೆ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಶಿವನ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದಿದೆ. ಬಹಳಷ್ಟು ವೆರಿ ವೆರಿ ಗುಡ್ ರೆಮಿಡೀಸ್ ಮಿಥುನ ರಾಶಿಯವ್ರಿಗೆ. ಮನೆಯಲ್ಲೇ ಒಂದು ಮರ್ಕ್ಯುರಿ ಲಿಂಗ ಅಥವಾ ಸ್ಫಟಿಕ ಲಿಂಗವನ್ನು ತಂದಿಟ್ಕೊಳ್ಳಿ. ಪ್ರತಿದಿನ ಅದಕ್ಕೆ ಜಲಾಭಿಷೇಕವನ್ನು ಮಾಡಿ. ಸಾಧ್ಯವಾದಷ್ಟು ಬಡವರಿಗೆ ಅನ್ನದಾಸೋಹ ಮಾಡ್ತಾ ಇದ್ದಾರೆ ದೇವಸ್ಥಾನದಲ್ಲಿ, ಯಾವುದೋ ಒಂದು ಬಡ ಕುಟುಂಬದ ಮದುವೆ ಇದೆ, ನೀರನ್ನು ಸ್ಪಾನ್ಸರ್ ಮಾಡಿ, ಅಥವಾ ನೀರಿಲ್ದವ್ರಿಗೆ ನೀರನ್ನು ಪ್ರೊವೈಡ್ ಮಾಡಿ ಒಂದು ಹತ್ತು ಎಂಟತ್ತು ಬಾಟ್ಲಿಗಳನ್ನ ಯಾವಾಗಾದರೂ ಒಮ್ಮೊಮ್ಮೆ. ಇದು ನಿಮಗೆ ಮ್ಯಾಕ್ಸಿಮಮ್ ಅಭಿವೃದ್ಧಿಯನ್ನು ತಂದುಕೊಟ್ಟೆ ಕೊಡುತ್ತೆ. ಸಿಲ್ಲಿ ಆಗಿರ್ತಕ್ಕಂಥ ಪರಿಹಾರ ಗುರುಗಳೇ ಅಂತ ಅಂದರೆ ಇದರಂಥ ಉತ್ತಮವಾದ ಪರಿಹಾರಗಳಲ್ಲೂ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅತ್ಯದ್ಭುತವಾಗಿರ್ತಕ್ಕಂಥ ಪರಿಹಾರ. ಎರಡನೇ ರಾಶಿ ಅಂತ ನೋಡಿದ್ರು. ಎರಡನೇ ರಾಶಿ ಸಹಿತವಾಗಿ ತುಲಾ ರಾಶಿ ಅಂತ ನೋಡಿದ್ರು. ಈ ತುಲಾ ರಾಶಿಯವ್ರಿಗೂ ಅಷ್ಟೇ ಒಂದು ರೀತಿಯಾದಂಥ ನಾನು ಅಂತಕ್ಕಂಥ ಅಹಂನಿಂದ, ಹಾಗೆ ಬದಲಾವಣೆ ಆಗ್ತಕ್ಕಂಥ ಒಂದು ಕಾರ್ಯದಿಂದ ಇವರಿಗೆ ಮ್ಯಾಕ್ಸಿಮಮ್ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಬರುತ್ತೆ. ಕುಟುಂಬ ಸೌಖ್ಯ ಇಲ್ಲದೆ ಇರ್ತಕ್ಕಂಥದ್ದು ಬರುತ್ತೆ, ಅಥವಾ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಈ ತುಲಾರಾಶಿ ಅವ್ರಿಗೂ ಸಹಿತವಾಗಿ ನಿಮ್ಮ ಈ ಫ್ಲಕ್ಚುಯೇಟಿಂಗ್ ಮನಸ್ಥಿತಿಯಿಂದ ತುಂಬಾ ಬದಲಾವಣೆಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ ತುಲಾರಾಶಿಯವ್ರಿಗೆ. ಸಪ್ತಮ ಸ್ಥಾನ ವೈವಾಹಿಕ ಜೀವನದಲ್ಲೇ ಸಮಸ್ಯೆ ಜಾಸ್ತಿ ಆಗ್ಬಿಡ್ತದೆ. ನಿಮ್ಮಲ್ಲಿರ್ತಕ್ಕಂಥ ಜಲಸ್ ಬುದ್ಧಿಯಿಂದ ಸಮಸ್ಯೆ ಜಾಸ್ತಿ ಆಗ್ಬಿಡ್ತದೆ ತುಲಾರಾಶಿಯವ್ರಿಗೆ. ಆ ಜಲಸ್ ಬುದ್ಧಿಯನ್ನು ಬಿಡಬೇಕಾಗುತ್ತೆ. ನಂದು ನನ್ನದು ನನ್ನಿಂದಲೇ ಆಗಬೇಕು ಅಂತಕ್ಕಂಥ ಮನೋಭಾವ, ನನ್ನ ಹೆಂಡತಿ ಯಾರನ್ನು ನೋಡಬಾರ್ದು, ನನ್ನ ಗಂಡ ಯಾರನ್ನು ನೋಡಬಾರ್ದು ಅಂತಕ್ಕಂಥ ಮನೋಭಾವ ತುಲಾರಾಶಿ ಅವ್ರಿಗೂ ಜಾಸ್ತಿ ಬಂದ್ಬಿಡುತ್ತೆ. ಇಲ್ಲಿ ನಿಮ್ಮ ವೈವಾಹಿಕ ಜೀವನ ಅಥವಾ ಬಿಸ್ನೆಸ್ ಜೀವನ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಆಗ್ಬಿಡುತ್ತೆ. ಇಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಆಗ್ಬಿಡ್ತದೆ ನಿಮಗೆ. ತುಲಾರಾಶಿಯವರು ಸಹಿತವಾಗಿ ಭಾಳ ವಿಶೇಷವಾಗಿ ಮಾಡ್ತಕ್ಕಂಥದ್ದು ದುರ್ಗಾರಾಧನೆಯನ್ನು ಮಾಡಬೇಕು. ಮೋಸ ಹೋಗಬಾರ್ದು ಅಂದರೆ ಸಾಧ್ಯವಾದಷ್ಟು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಸನ್ನಿಧಿಗೆ ತುಳಸಿ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಹಾಗೆ ದುರ್ಗಾ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಬಹಳನೇ ಮುಖ್ಯ ಆಗ್ತದೆ. ಮೂರನ ಪ್ರಮುಖ ರಾಶಿಯಾಗಿರ್ತಕ್ಕಂಥದ್ದು ಕುಂಭರಾಶಿ. ಮ್ಯಾಕ್ಸಿಮಮ್ ಕುಂಭರಾಶಿಯವ್ರಿಗೆ ಸ್ನೇಹಿತರಿಂದ ಮೋಸ, ಪ್ರೀತಿಯಲ್ಲಿ ಮೋಸ, ಇದು ಮಸ್ಟ್ ಅಂಡ್ should ಆಗ್ತದೆ. ಸತ್ಯನ ಗುರುಗಳೇ, ಹಂಡ್ರೆಡ್ ಪರ್ಸೆಂಟ್ ಸತ್ಯವಾಗಿರ್ತಕ್ಕಂಥ ಸಂಗತಿ. ಕುಂಭರಾಶಿಯವ್ರಿಗೆ ನೂರಕ್ಕೆ ನೂರು ಭಾಗ ನೀವು ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಬಂದೇ ಬರ್ತದೆ. ಇದಕ್ಕೆ ಭಾಳ ವಿಶೇಷವಾಗಿ ದುರ್ಗಾರಾಧನೆ ಬಹಳ ಮುಖ್ಯ. ಆಗಿಂದಾಗೆ ವಡೆ, ಉದ್ದಿನ ವಡೆ ಉದ್ದಿನ ವಡೆಯನ್ನು ಬಡವರಿಗೆ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ಅಥವಾ ನಿಮ್ಮ ಜೋಬಿನಲ್ಲಿ ಒಂದು ಸರಳವಾಗಿ ಒಂದು ಬಾದಾಮ್ ಬೀಜವನ್ನು ಇಟ್ಟು ಸ್ಕ್ರ್ಯಾಚ್ ಮಾಡಿ ಗಿಡದ ಹತ್ರ ಹಾಕ್ತಕ್ಕಂಥ ಕೆಲಸ ಮಾಡಿ. ಇದು ನಿಮಗೆ ಮ್ಯಾಕ್ಸಿಮಮ್ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಕಡಿಮೆ ಆಗುತ್ತೆ. ಯಾರನ್ನು ನಂಬಿ ಹಣ ಕೊಡಬೇಡಿ. ಏನೇ ವಿಶ್ವಾಸ, ಏನೇ ಔದಾರ್ಯತೆ ಇದ್ದರೂ ಸಹಿತವಾಗಿ ನಿಮಗೆ ಮೋಸ ಆಗೇ ಆಗುತ್ತೆ. ಇದು ಅಷ್ಟೇ ಸತ್ಯ. ಖಂಡಿತವಾಗಿ ನಮ್ಮ ಪೇಜಸ್ನ ಯಾರೋ ಫಾಲೋಅಪ್ ಮಾಡ್ತಿದ್ರೋ ಇಂಥ ವಿಚಾರಗಳನ್ನು ಶೇರ್ ಮಾಡಿ. ನಿಮ್ಮಲ್ಲಿ ಬದಲಾವಣೆ ಬೇಕಾ? ಖಂಡಿತವಾಗಿ ತುಳಸಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಅನೇಕವಾಗಿರ್ತಕ್ಕಂಥ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಖಂಡಿತವಾಗಿ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ನನ್ನ ಪೇಜಸ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.